ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾವಂದನ. ಇಂದಿನ ಈ ವಿಡಿಯೋದಲ್ಲಿ ಗರುಡ ಪುರಾಣ ಇದರ ಅಧ್ಯಾಯ ಮೂವತ್ತಾರು, ಈ ಅಧ್ಯಾಯದಲ್ಲಿ ನಮಗೆ ತಿಳಿಯಲಿಕ್ಕಿರುವಂತಹ ವಿಷಯಗಳು ಯಾವುದೆಲ್ಲ ಎಂಬ ವಿಚಾರದ ಬಗ್ಗೆ ಸ್ವಲ್ಪ ಗಮನ ಕೊಡೋಣ. ವಿವಿಧ ದಾನಾದಿ ಕರ್ಮಗಳ ಫಲ ಪ್ರೇತನಿಗೆ ಹೇಗೆ ಪ್ರಾಪ್ತವಾಗುತ್ತದೆ ಹಾಗೂ ಪದದಾನದ ಮಹಿಮೆ, ಒಂದು ಜೀವಕ್ಕೆ ಅವಾಂತರ ದೇಹ ಪ್ರಾಪ್ತಿಯ ಕ್ರಮ, ಇದರ ಬಗ್ಗೆ ಕೃಷ್ಣ ಸಂಪೂರ್ಣವಾಗಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಒಂದೊಂದಾಗಿ ವಿಚಾರವನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಕೃಷ್ಣನ ಮಾತು. ಇದು ಕೃಷ್ಣ ಹಾಗೂ ಗರುಡ ಇವರ ಮಧ್ಯೆ ಇರುವಂತಹ ಸಂವಾದ. ಕೃಷ್ಣ ಈ ರೀತಿ ಹೇಳುತ್ತಾರೆ: ಈ ಶ್ರವಣ ದೇವತೆಗಳ ವಚನಗಳನ್ನು ಕೇಳಿ ಚಿತ್ರಗುಪ್ತನು ಪುನಃ ಸ್ವಯಂ ಧ್ಯಾನ ಮಾಡಿ ಮನುಷ್ಯ ಅಹೋರಾತ್ರಿ ಯಾವ ಪುಣ್ಯ ಪಾಪ ಮಾಡುತ್ತಾನೋ ಅದನ್ನು ಧರ್ಮರಾಜನಲ್ಲಿ ನಿವೇದನೆ ಮಾಡುತ್ತಾನೆ. ಕೃಷ್ಣನ ಮಾತು: ಮನುಷ್ಯನು ವಾಣಿ, ಶರೀರ, ಮನಸ್ಸಿನಿಂದ, ಅಂದರೆ ಕಾಯ, ವಾಚ, ಮನಸ್ಸ, ಯಾವ ಯಾವ ಶುಭ ಅಶುಭ ಕರ್ಮ ಮಾಡುತ್ತಾನೋ ಅದನ್ನೆಲ್ಲ ಅವನು ಎಕ್ಸ್ಪೀರಿಯನ್ಸ್ ಮಾಡುತ್ತಾನೆ. ಈಗ ಪ್ರೇತ ಮಾರ್ಗದ ವಿಷಯವನ್ನು ನಾನು ನಾವು ಈಗಾಗಲೇ ಮಾತನಾಡಿಯಾಗಿದೆ. ಮರಣದ ನಂತರ ಪ್ರೇತನು ಎಲ್ಲೆಲ್ಲಿ ತಂಗುತ್ತಾನೋ, ಎಲ್ಲೆಲ್ಲಿ ನಿಲ್ಲುತ್ತಾನೋ ಅಂಥ ಸ್ಥಾನಗಳ ವರ್ಣನೆ ಕೂಡ ಮಾಡಲಾಗಿದೆ. ಇದ ಈ ವಿಚಾರಗಳನ್ನು ಯಾವ ಮನುಷ್ಯ ಎಲ್ಲವನ್ನ ಅರ್ಥ ಮಾಡಿಕೊಂಡು ಅನ್ನದಾನ, ದೀಪದಾನ ಹೀಗೆ ಬೇರೆ ಬೇರೆ ದಾನಗಳನ್ನು ಮಾಡುತ್ತಾನೋ ಅವನು ಆ ಮಹಾಮಾರ್ಗದಲ್ಲಿ ಸುಖದಿಂದ ಪ್ರಯಾಣ ಮಾಡುತ್ತಾನೆ. ಯಾರು ದೀಪದಾನ ಮಾಡುತ್ತಾರೋ ಅಂಥವರು ಶ್ವಾನಗಳಿಂದ ಸುತ್ತುವರಿದ, ನಾಯಿಗಳಿಂದ ಸುತ್ತುವರಿದ ಲಕ್ಷ್ಯಹೀನ ಮಾರ್ಗದಲ್ಲಿ, ಅಂದರೆ ಗುರಿ ಇಲ್ಲದಂತಹ ಒಂದು ಮಾರ್ಗದಲ್ಲಿ ಪೂರ್ಣ ಪ್ರಕಾಶದೊಡನೆ ಹೋಗುತ್ತಾರೆ. ಸೊ ಅಲ್ಲಿ ಮಾಡಿದಂತಹ ದೀಪದಾನ ಈ ಕಷ್ಟದ ಸಂದರ್ಭದಲ್ಲಿ ಪ್ರಯೋಜನಕ್ಕೆ ಬರುತ್ತೆ. ಕಾರ್ತಿಕ ಮಾಸದಲ್ಲಿ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ರಾತ್ರಿಯಲ್ಲಿ ಮಾಡಿದ ದೀಪದಾನ ಜೀವಿಗಳಿಗಾಗಿ ಸುಖಕರವಾಗುತ್ತದೆ. ಈಗ ಜೀವಿಗಳು ಯಮಮಾರ್ಗವನ್ನು ದಾಟಿ ಹೋಗುವ ಉಪಾಯದ ಬಗ್ಗೆ ಕೃಷ್ಣನ ಮಾತು. ವೃಷೋತ್ಸರ್ಗದ ಪುಣ್ಯದಿಂದ ಮನುಷ್ಯ ಪಿತೃಲೋಕಕ್ಕೆ ಹೋದರೆ ಏಕಾದಶಾಹದಲ್ಲಿ ಪಿಂಡದಾನದಿಂದ ದೇಹ ಶುದ್ಧಿಯಾಗುತ್ತದೆ. ಜಲಭರಿತ ಬಿಂದಿಗೆಯನ್ನು ದಾನ ಮಾಡೋದ್ರಿಂದ ಯಮದೂತರು ಸಂತುಷ್ಟರಾಗುತ್ತಾರೆ. ಆ ದಿನದಂದು ಶಯ್ಯಾದಾನ ಮಾಡೋದ್ರಿಂದ ಮನುಷ್ಯ ವಿಮಾನಾರೂಢನಾಗಿ ಸ್ವರ್ಗಲೋಕಕ್ಕೆ ಹೋಗುತ್ತಾನೆ. ವಿಶೇಷವಾಗಿ ದ್ವಾದಶಾಹ ದಿನ ಸಕಲ ಪ್ರಕಾರದ ದಾನವನ್ನು ಮಾಡಬೇಕು. ಹದಿಮೂರು ಪದದಾನಗಳಿಗಾಗಿ ನಿರ್ದೇಶಿತ ಶ್ರೇಷ್ಠ ವಸ್ತುಗಳನ್ನು ದ್ವಾದಶಾಹದ ದಿನ ಅಥವಾ ಯಾರು ಜೀವಿತವಾಗಿರುವಂತೆಯೇ ತನ್ನ ಕಲ್ಯಾಣಕ್ಕಾಗಿ ದಾನ ಮಾಡುತ್ತಾನೋ ಅಂಥವನು ಆ ದಾನದ ಆಶ್ರಯದಿಂದಲೇ ಯಮಮಾರ್ಗದಲ್ಲಿ ಸುಖದಿಂದ ನಡೆದು ಹೋಗುತ್ತಾನೆ. ಆ ಯಮಮಾರ್ಗದಲ್ಲಿ ಎಲ್ಲೆಡೆಯೂ ಒಂದೇ ಪ್ರಕಾರದ ವ್ಯವಹಾರವಾಗುತ್ತದೆ. ಉತ್ತಮ, ಮಧ್ಯಮ ಅಥವಾ ಅಥ ಅಧಮ ಈ ರೂಪದಲ್ಲಿ ಯಾವುದೇ ಪ್ರಕಾರ ವರ್ಗೀಕರಣ ಅಲ್ಲಿ ವರ್ಜಿತ. ಯಾರ ಭಾಗ್ಯ ಹೇಗೆ ಇದೆಯೋ ಹಾಗೆಯೇ ಆ ಮಾರ್ಗದಲ್ಲಿ ಅವನಿಗೆ ಭೋಗ ಪ್ರಾಪ್ತಿಯಾಗುತ್ತದೆ. ಜೀವಿಯು ಸ್ವಯಂ ತಾನಾಗಿ ಶುದ್ಧ ಮನಸ್ಸಿನಿಂದ ಶ್ರದ್ಧೆಯಿಂದ ಏನೆಲ್ಲ ದಾನ ಮಾಡುತ್ತಾನೋ ಅದೆಲ್ಲ ಅವನಿಗೆ ಅಲ್ಲಿ ಪ್ರಾಪ್ತಿಯಾಗುತ್ತದೆ. ಮರಣದ ನಂತರ ಬಂಧು ಬಳಗದವರಿಂದ ಅವನಿಗಾಗಿ ಏನನ್ನು ಕೊಡಲಾಗುತ್ತದೋ ಅದರ ಆಶ್ರಯ ಪಡೆದು ಅವನು ಸುಖಿಯಾಗುತ್ತಾನೆ. ಈಗ ಗರುಡನ ಪ್ರಶ್ನೆ, ಈ ಹದಿಮೂರು ಪದದಾನ ಏಕೆ ಮಾಡಬೇಕು, ಆ ದಾನವನ್ನು ಯಾರಿಗೆ ಕೊಡಬೇಕು, ಇದರ ಬಗ್ಗೆ ಮಾಹಿತಿ ಕೊಡು ಎಂದು ಕೇಳುತ್ತಾನೆ. ಆಗ ಕೃಷ್ಣನ ಉತ್ತರ, ಕೊಡೆ, ಪಾದರಕ್ಷೆ, ವಸ್ತ್ರ, ಮುದ್ರಿಕೆ, ಮುದ್ರಿಕೆ ಅಂದರೆ ನಾಣ್ಯ, ಕಮಂಡಲು, ಆಸನ ಹಾಗೂ ಭೋಜನ ಪಾತ್ರೆ, ಭೋಜನ ಪಾತ್ರೆ ಅಂದರೆ ತಟ್ಟೆ, ಇವುಗಳನ್ನು ಏಳು ಪ್ರಕಾರದ ಪದ ಎಂದು ಹೇಳಲಾಗಿದೆ. ಮೊದಲು ವರ್ಣಿತ ಮಹಾಮಾರ್ಗದಲ್ಲಿ ಯಾವ ಮಹಾಭಯಂಕರ ರೌದ್ರ ಎಂಬ ಬಿಸಿಲು ಇರುತ್ತದೋ, ಆತಪ ಇರುತ್ತದೋ ಅದರಿಂದ ಮನುಷ್ಯ ಸುಡಲ್ಪಡುತ್ತಾನೆ. ಕೊಡೆಯ ದಾನ ಕೊಡ್ ಮಾಡೋದ್ರಿಂದ ಪ್ರೇತನಿಗೆ ತೃಪ್ತಿದಾಯಕ ತಂಪು ನೆರಳು ಪ್ರಾಪ್ತಿಯಾಗುತ್ತದೆ. ಪಾದರಕ್ಷೆ ದಾನ ಮಾಡೋದ್ರಿಂದ ಮೃತನು ಅಶ್ವಾರೂಢನಾಗಿ ಘೋರವಾದ ಅಸಿಪತ್ರವನವನ್ನು ನಿಶ್ಚಿತವಾಗಿಯೂ ದಾಟಿ ಹೋಗುತ್ತಾನೆ. ಮೃತ ಜೀವಿಯ ಉದ್ದೇಶದಿಂದ ಬ್ರಾಹ್ಮಣರಿಗೆ ಆಸನ ಹಾಗೂ ಭೋಜನ ಪ್ರದಾನಿಸಿ ಸ್ವಾಗತಿಸುವುದರಿಂದ ಪ್ರೇತನು ಮಹಾಮಾರ್ಗದಲ್ಲಿ ನಿಧಾನವಾಗಿ ನಡೆಯುತ್ತಾ ದಾನ ಮಾಡಿದ ಆ ಅನ್ನವನ್ನು ಸುಖದಿಂದ ಸ್ವೀಕರಿಸುತ್ತಾನೆ. ಕಮಂಡಲವನ್ನು ದಾನ ಕೊಡೋದ್ರಿಂದ ಜೀವಿಯು ಆ ಯಮಲೋಕದ ಮಾರ್ಗದಲ್ಲಿ ವ್ಯಾಪ್ತವಾಗಿರುವ ಅನೇಕ ಬಿಸಿಲುಳ್ಳ, ವಾಯುರಹಿತ ಹಾಗೂ ಜಲರಹಿತ ಮಾರ್ಗಗಳಲ್ಲಿ ನಿಶ್ಚಿತವಾಗಿಯೂ ಯಥೇಚ್ಛ ಜಲ ಹಾಗೂ ವಾಯುವನ್ನು ಪಡೆದು ಸುಖದಿಂದ ನಡೆಯುತ್ತಾನೆ. ಮೃತನ ಉದ್ದೇಶದಿಂದ ಯಾವ ವ್ಯಕ್ತಿ ಜಲಭರಿತ ಕಮಂಡಲವನ್ನು ದಾನ ಮಾಡುತ್ತಾನೋ ಅಂಥವನಿಗೆ ಸಹಸ್ರ ಅರವಟ್ಟಿಕೆಗಳನ್ನು ದಾನ ಮಾಡಿದ ಫಲ ಪ್ರಾಪ್ತಿಯಾಗುತ್ತದೆ. ಉದಾರತೆಯಿಂದ ವಸ್ತ್ರಗಳ ದಾನ ಮಾಡಿದರೆ ಮಹಾಕ್ರೋಧಿ ಕಪ್ಪು ಹಾಗೂ ಹಳದಿ ವರ್ಣವುಳ್ಳ ಯಮದೂತರು ಪ್ರೇತಾತ್ಮನಿಗೆ ಕಷ್ಟ ಕೊಡುವುದಿಲ್ಲ. ಮುದ್ರಿಕೆಗಳನ್ನು ದಾನ ಮಾಡೋದರಿಂದ ಆ ಮಹಾಮಾರ್ಗದಲ್ಲಿ ಅಸ್ತ್ರಶಸ್ತ್ರಯುಕ್ತರಾಗಿ ಧಾವಿಸಿ ಬರುತ್ತಿರುವ ಯಮದೂತರು ಗೋಚರರಾಗುವುದಿಲ್ಲ. ಪಾತ್ರೆ, ಆಸನ, ಒಳ ಉಡುಪು, ಅನ್ನ, ಭೋಜನ, ತುಪ್ಪ ಹಾಗೂ ಯಜ್ಞೋಪವೀತಗಳ ದಾನದಿಂದ ಪದದಾನದ ಪೂರ್ಣತೆ ಉಂಟಾಗುತ್ತದೆ. ಯಮಮಾರ್ಗದಲ್ಲಿ ಹೋಗುತ್ತಾ ಹಸಿವೆ ದಾಹದಿಂದ ವ್ಯಾಕುಲ ಹಾಗೂ ದಣಿದ ಪ್ರೇತನು ಎಮ್ಮೆಯ ಹಾಲು ದಾನ ಮಾಡೋದ್ರಿಂದ ನಿಶ್ಚಿತವಾಗಿಯೂ ಸುಖದ ಅನುಭವವನ್ನು ಮಾಡುತ್ತಾನೆ.
ಈಗ ಗರುಡನ ಮುಂದಿನ ಪ್ರಶ್ನೆ, ಮೃತ ವ್ಯಕ್ತಿಯ ಉದ್ದೇಶದಿಂದ ಯಾವ ದಾನಗಳನ್ನು ಮನೆಯಲ್ಲಿ ಮಾಡಲಾಗುತ್ತದೋ ಅದು ಪ್ರೇತಕ್ಕೆ ಯಾರ ಮೂಲಕ ತಲುಪುತ್ತದೆ? ಈಗ ಕೃಷ್ಣನ ಉತ್ತರ, ಸರ್ವ ಪ್ರಥಮ ವರುಣನು ದಾನವನ್ನು ಸ್ವೀಕಾರ ಮಾಡಿ ಆ ನಂತರ ಅವನು ಅದನ್ನು ನನಗೆ ಕೊಡುತ್ತಾನೆ. ನಾನು ಸೂರ್ಯದೇವನಿಗೆ ಅರ್ಪಿಸುತ್ತೇನೆ ಹಾಗೂ ಸೂರ್ಯದೇವನಿಂದ ಆ ದಾನವನ್ನು ಪಡೆಯುವ ಪ್ರೇತ ಸುಖದ ಅನುಭವ ಮಾಡುತ್ತಾನೆ. ದುಷ್ಟಕರ್ಮದ ಪ್ರಭಾವದಿಂದ ವಂಶದ ನಾಶವಾಗಿ ಆ ಕುಲದ ಸಮಸ್ತ ಜೀವಿಗಳು ಪಾಪಕ್ಷಯವಾಗುವವರೆಗೆ ನರಕದಲ್ಲೇ ಬಿದ್ದಿರುತ್ತಾರೆ. ಆ ನರಕಗಳ ಸಂಖ್ಯೆ ಅಸಂಖ್ಯವಾಗಿದ್ದರೂ ಅವುಗಳಲ್ಲಿ ಇಪ್ಪತ್ತೊಂದು ನರಕಗಳು ಮುಖ್ಯವಾಗಿ ಉಲ್ಲೇಖವಾಗಿದೆ. ತಾಮಿಸ್ರ, ಲೌಹಶಂಕು, ಮಹಾರೌರವ, ಶಾಲ್ಮಲಿ, ರೌರವ, ಕುಡ್ವಲ, ಕಾಲಸೂತ್ರ, ಪೂತಿಮೃತಿಕ, ಸಂಘಾತ, ಲೋಹತೋದ, ಸವಿಷ, ಸಂಪ್ರತಾಪನ, ಮಹಾನರಕ, ಕಾಲೋಲ, ಸಜೀವನ, ಮಹಾಪಥ, ಅವೀಚಿ, ಅಂಧತಾಮಿಶ್ರ, ಕುಂಭೀಪಾಕ, ಅಸಿಪತ್ರವನ ಹಾಗೂ ಪತನ. ಇವು ಇಪ್ಪತ್ತೊಂದು ಮುಖ್ಯ ನರಕಗಳ ಹೆಸರುಗಳು. ಘೋರ ಯಾತನೆ ಭೋಗಿಸುತ್ತಾ ಯಾರಿಗೆ ಅನೇಕ ವರ್ಷಗಳು ಕಳೆಯುತ್ತವೆಯೋ ಹಾಗೂ ಒಂದು ವೇಳೆ ಅವರಿಗೆ ಸಂತತಿ ಇರದೇ ಇದ್ದರೆ ಅಂಥವರು ಯಮನ ದೂತರಾಗುತ್ತಾರೆ. ಯಮನ ಮೂಲಕ ಕಳುಹಿಸಿ ಕಳುಹಿಸಲಾದ ಆ ದೂತರು ಮೃತನಾದ ವ್ಯಕ್ತಿಗಾಗಿ ಪ್ರತಿನಿತ್ಯ ಬಂಧು ಬಳಗದವರಿಂದ ದಾನವಾಗಿ ಪ್ರಾಪ್ತ ಅನ್ನ ಹಾಗೂ ಜಲದ ಸೇವನೆ ಮಾಡುತ್ತಾರೆ. ಮಾರ್ಗದ ಮಧ್ಯದಲ್ಲಿ ಒಂದು ವೇಳೆ ಹಸಿವೆ ದಾಹದಿಂದ ವ್ಯಾಕುಲರಾದರೆ ಮೃತಜೀವಿಯ ಭಾಗವನ್ನೇ ಕಸಿದು ತಿಂದು ಕುಡಿಯುತ್ತಾರೆ. ಮಾಸದ ಅಂತ್ಯದಲ್ಲಿ ಯಾವ ಪಿಂಡದಾನ ಮಾಡಲಾಗುತ್ತದೋ ಅದು ದೂತರಿಗೆ ಪ್ರಾಪ್ತಿಯಾದರೆ ಅದನ್ನು ಸೇವಿಸಿ ಸಂತುಷ್ಟರಾಗುತ್ತಾರೆ. ಇದರಿಂದ ಅವರಿಗೆ ವರ್ಷ ಪರ್ಯಂತ ತೃಪ್ತಿ ದೊರೆಯುತ್ತದೆ. ಈ ಪ್ರಕಾರ ಮಾಡಲಾದ ಪುಣ್ಯದ ಪ್ರಭಾವದಿಂದ ಪ್ರೇತನು ಸೌರಪುರದ ಯಾತ್ರೆ ಮಾಡುತ್ತಾನೆ. ತದನಂತರ ಒಂದು ವರ್ಷ ಗತಿಸಿದಾಗ ಆ ಪ್ರೇತನು ಯಮರಾಜನ ಭವನಕ್ಕೆ ಸಮೀಪವಿರುವ ಬಹುಭೀತಿಗರ ಎಂಬ ನಗರವನ್ನು ತಲುಪಿ ದಶಗಾತ್ರದ ಪಿಂಡದಿಂದ ನಿರ್ಮಿತವಾದ ಹಸ್ತ ಮಾತ್ರ ಪ್ರಮಾಣದ ಶರೀರವನ್ನು ತೊರೆಯುತ್ತಾನೆ. ಯಾವ ಪ್ರಕಾರ ರಾಮನನ್ನು ನೋಡಿ ಪರಶುರಾಮನ ತೇಜಸ್ಸು ಆತನ ಶರೀರವನ್ನು ತ್ಯಜಿಸಿ ರಾಮನ ಶರೀರವನ್ನು ಪ್ರವೇಶಿಸಿತ್ತೋ ಅದೇ ಪ್ರಕಾರ ಕರ್ಮಜ ಶರೀರದ ಆಶ್ರಯ ಪಡೆದು ಜೀವನು ಪೂರ್ವ ಶರೀರವನ್ನು ಪರಿತ್ಯಾಗ ಮಾಡುತ್ತಾನೆ. ಅಂಗುಷ್ಟ ಮಾತ್ರ ಪ್ರಮಾಣದ ವಾಯುರೂಪಿ ಆ ಶರೀರ ಶಮೀಪತ್ರ ಅಂದರೆ ಬನ್ನಿ ಎಲೆ ಅದರ ಮೇಲೆ ಆರೂಢವಾಗಿ ಆಶ್ರಯ ಪಡೆಯುತ್ತದೆ. ಯಾವ ಪ್ರಕಾರ ಮನುಷ್ಯ ನಡೆಯುವಾಗ ಒಂದು ಪಾದವನ್ನು ಭೂಮಿಯ ಮೇಲೆ ಇರಿಸಿ ಇನ್ನೊಂದು ಪಾದವನ್ನು ಮುಂದೆ ಹೋಗಲು ಎತ್ತುತ್ತಾನೋ, ಯಾವ ಪ್ರಕಾರ ಜಿಗಣೆ ಒಂದು ಪಾದವನ್ನು ಸ್ಥಿರಗೊಳಿಸಿ ಇನ್ನೊಂದು ಪಾದವನ್ನು ಮುಂದಿಡುತ್ತದೋ, ಹಾಗೆಯೇ ಜೀವನು ಕೂಡ ಕರ್ಮಾನುಸಾರ ಒಂದು ಶರೀರದಿಂದ ಇನ್ನೊಂದು ಶರೀರ ಧಾರಣ ಮಾಡುತ್ತಾನೆ. ಯಾವ ಪ್ರಕಾರ ಮನುಷ್ಯ ಹಳೆಯ ವಸ್ತ್ರ ತ್ಯಜಿಸಿ ಹೊಸ ವಸ್ತ್ರವನ್ನು ಧರಿಸುತ್ತಾನೋ ಅದೇ ಪ್ರಕಾರ ಜೀವನು ಹಳೆಯ ಶರೀರವನ್ನು ತ್ಯಜಿಸಿ ಹೊಸ ಶರೀರದ ಧಾರಣೆ ಮಾಡುತ್ತಾನೆ.
ಸೊ ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಮೂವತ್ತ ಆರನೆಯ ಅಧ್ಯಾಯ ಪೂರ್ಣವಾಯಿತು. ಇನ್ನು ಹೊಸ ಅಧ್ಯಾಯದೊಂದಿಗೆ ಮತ್ತೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.